ಎಲ್ಲರಿಗೂ ನಮಸ್ಕಾರಗಳು. ತತ್ಸಮ ತದ್ಭವ ಪದಗಳು. ಈ ಪದಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಋಣ ರಿಣ, ಮುಖ ಮೊಗ, ವರ್ಣ ಬಣ್ಣ, ನಾಲ್ಕು ನಾಲ್ಕು, ಜನ್ಮ ಜನುಮ. ಋಣ ರಿಣ, ಮುಖ ಮೊಗ, ವರ್ಣ ಬಣ್ಣ, ನಾಲ್ಕು ನಾಲ್ಕು, ಜನ್ಮ ಜನುಮ. ಚಂದ್ರ ಚಂದಿರ, ಮುಖ ಮೊಗ, ಕ್ಷಣ ಛಣ, ಸ್ವರ್ಗ ಸಗ್ಗ, ಭ್ರಮೆ ಭಮೆ, ಪುಸ್ತಕ ಹೊತ್ತಿಗೆ, ವಿಧಿ ಬೀದಿ. ರಾಕ್ಷಸ ರಕ್ಕಸ, ಆಕಾಶ ಆಗಸ, ಮೃತ್ಯು ಮಿತ್ತು, ಅಪ್ಪಣೆ ಅಣತಿ, ಶೃಂಗಾರ ಸಿಂಗಾರ, ವಿದ್ಯಾ ಬಿಚ್ಚೆ, ನಿತ್ಯ ನಿಚ್ಚ, ಪರ್ವ ಹಬ್ಬ, ಶಿರಿ ಸಿರಿ, ಮುಗ್ಧೆ ಮುಗುದೆ, ವರ್ಷ ವರುಷ, ಸುಂಟಿ ಶುಂಠಿ, ಅಗ್ನಿ ಅಗ್ಗಿ. ಸ್ತಂಭ ಕಂಬ, ಭಂಗ ಬಣ್ಣ, ಯಾತ್ರೆ ಜಾತ್ರೆ, ತ್ರಿಪದಿ ತಿವಟಿ, ಘಂಟಾ ಗಂಟೆ, ಯೋಧ ಜೋಧ, ಪಕ್ಷಿ ಹಕ್ಕಿ, ಪ್ರಯಾಣ ಪಯಣ, ರಕ್ತ ರಕುತಿ, ರಾಜ ರಾಯ, ರಾಕ್ಷಸ ರಕ್ಕಸ, ಚಂದ್ರ ಚಂದಿರ, ದುಂಬಿ ತುಂಬಿ. ಮುಖ ಮೊಗ, ನಿತ್ಯ ನಿಚ್ಚ, ಕಾರ್ಯ ಕಜ್ಜ, ವೇದ ಭೇದ, ಧ್ವನಿ ಧನಿ, ಅಕ್ಷರ ಅಕ್ಕರ, ವನ ಬನ, ಯುಗ ಜುಗ, ತಟ ದಡ, ಕಾಮ ಕಾವ, ರಾಕ್ಷಸ ರಕ್ಕಸ, ವೀರ ಬೀರ. ಸರಸ್ವತಿ ಸರಸತಿ, ಗಂಟೆ ಘಂಟಾ, ಸ್ತಂಭ ಕಂಬ, ಸಂಜೆ ಸಂಧ್ಯಾ, ಕಥಾ ಕತೆ, ರಾಜ ರಾಯ, ಧರ ಧರೆ, ರಕ್ತ ರಕುತಿ, ಗಾಳಿ ಗಾಣ, ಗೆಳೆತನ ಗೆಳೆತನ, ಅತುಮ ಆತ್ಮ, ಆಕಾಶ ಆಗಸ ಆಕಾಶ. ಈ ತತ್ಸಮ ತದ್ಭವ ಪದಗಳು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಮತ್ತೆ ಯಾವುದೇ ವಿಡಿಯೋ ಬೇಕಿದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಋಣ ರಿಣ, ಮುಖ ಮೊಗ, ವರ್ಣ ಬಣ್ಣ, ನಾಲ್ಕು ನಾಲ್ಕು, ಜನ್ಮ ಜನುಮ, ಚಂದ್ರ ಚಂದಿರ, ಮುಖ ಮೊಗ, ಕ್ಷಣ ಛಣ, ಸ್ವರ್ಗ ಸಗ್ಗ, ಭ್ರಮೆ ಭಮೆ, ಪುಸ್ತಕ ಹೊತ್ತಿಗೆ, ವಿಧಿ ಬೀದಿ. ರಾಕ್ಷಸ ರಕ್ಕಸ, ಆಕಾಶ ಆಕಸ, ಮೃತ್ಯು ಮಿತ್ತು, ಅಪ್ಪಣೆ ಅಣತಿ, ಶೃಂಗಾರ ಸಿಂಗಾರ, ವಿದ್ಯಾ ಬಿಚ್ಚೆ, ನಿತ್ಯ ನಿಚ್ಚ, ಪರ್ವ ಹಬ್ಬ, ಶಿರಿ ಸಿರಿ, ಮುಗ್ಧ ಮುಗುದೆ, ವರ್ಷ ವರುಷ, ಸುಂಟಿ ಶುಂಠಿ, ಅಗ್ನಿ ಅಗ್ಗಿ. ನಿಮಗೂ ಕೂಡ ತತ್ಸಮ ತದ್ಭವ ಪದಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.